ನಮ್ಮ ದೇಶದಲ್ಲಿ ಆಕ್ಸಿಡೆಂಟ್ ಇಂದ ಕಾಲು ಕಟ್ ಮಾಡೋದಕ್ಕಿಂತ ಶುಗರ್ ಅಥವಾ ಡಯಾಬಿಟಿಸ್ ಇಂದ ಕಾಲು ಅಥವಾ ಬೆರಳನ್ನ ಕಟ್ ಮಾಡೋದು ಅಥವಾ ಆಂಪ್ಯೂಟ್ ಮಾಡೋದಂತ ಏನ್ ಕರಿತೀವಿ, ಇದೇ ಜಾಸ್ತಿ. ತುಂಬಾ ಜನರಿಂದ ಕೇಳಿರ್ತೀರಾ ಏನಂದ್ರೆ, ಡಾಕ್ಟರ್ ಶುಗರ್ ಇಂದ ನನ್ನ ಕಾಲನ್ನ ಕಟ್ ಮಾಡಿದ್ರು ಅಥವಾ ಬೆರಳನ್ನ ಕಟ್ ಮಾಡಿ ತೆಗೆದ್ರು ಅಂತ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ಹಾಗೆ ಶುಗರ್ ಏನಾದ್ರೂ ಇದ್ರೆ ಈ ತರ ಆಗದೆ ಇರೋ ರೀತಿ ಹೇಗೆ ನೋಡ್ಕೋಬೇಕು ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಶುಗರ್ ಅಥವಾ ಡಯಾಬಿಟಿಸ್ ಕಾಯಿಲೆ ಒಂದು ಸೈಲೆಂಟ್ ಕಿಲ್ಲರ್. ನೀವೇನಾದ್ರೂ ಇದನ್ನ ಮ್ಯಾನೇಜ್ ಮಾಡ್ಲಿಲ್ಲ ಅಂತಂದ್ರೆ ಅದು ನಿಮ್ಮ ದೇಹದ ಬೇರೆ ಬೇರೆ ಅಂಗ ಅಥವಾ ಆರ್ಗನ್ ಅಂತ ಏನ್ ಕರಿತೀವಿ ಇದನ್ನ ಡ್ಯಾಮೇಜ್ ಮಾಡುತ್ತೆ. ಮುಖ್ಯವಾದ ವಿಷಯ ಏನಂದ್ರೆ ಯಾವುದೇ ಲಕ್ಷಣಗಳನ್ನ ತೋರಿಸ್ದೇನೆ ಡ್ಯಾಮೇಜ್ ಮಾಡುತ್ತೆ. ಏನಿದು ಡಯಾಬಿಟೀಸ್? ಡಯಾಬಿಟೀಸ್ ಅನ್ನೋದು ಒಂದು ಕಂಡೀಷನ್. ಇದರಲ್ಲಿ ಏನಾಗುತ್ತಂದ್ರೆ ನಿಮ್ಮ ದೇಹದ ರಕ್ತದಲ್ಲಿ ಅಥವಾ ರಕ್ತನಾಳಗಳಲ್ಲಿ ಗ್ಲೂಕೋಸ್ ಅಂಶ ಜಾಸ್ತಿ ಆಗುತ್ತೆ. ಇದು ಯಾವಾಗ ಆಗುತ್ತೆ ಅಂತಂದ್ರೆ ಯಾವಾಗ ನಿಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಆಗೋದಿಲ್ವೋ ಅಥವಾ ಇನ್ಸುಲಿನ್ ಪ್ರೊಡ್ಯೂಸ್ ಆದ್ರೂ ಅದು ಯೂಸ್ ಆಗೋದಿಲ್ವೋ ಆಗ ಡಯಾಬಿಟೀಸ್ ಆಗುತ್ತೆ. ನಾರ್ಮಲಿ ನಾವು ತಿಂದಿರೋ ಆಹಾರ ಗ್ಲೂಕೋಸ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಗ್ಲೂಕೋಸು ನಮ್ಮ ಬಾಡಿಲಿರೋ ಸೆಲ್ಸ್ಗೆ ಹೋಗ್ಬೇಕು. ಈ ಗ್ಲೂಕೋಸು ನಮ್ಮ ಬಾಡಿ ಸೆಲ್ಸ್ಗೆ ಹೋದಾಗ್ಲೇ ನಾವು ಯಾವುದೇ ತರದಂತ ಕೆಲಸ ಮಾಡಕ್ಕೆ ಆಗೋದು. ಈ ಗ್ಲೂಕೋಸು ನಮ್ಮ ಸೆಲ್ಸ್ಗೆ ಹೋಗ್ಬೇಕು ಅಂತ ಅಂದ್ರೆ ಅದು ಇನ್ಸುಲಿನ್ ಇಂದ ಮಾತ್ರ ಸಾಧ್ಯ. ಈ ಇನ್ಸುಲಿನ್ ಗ್ಲೂಕೋಸ್ ನ ಸೆಲ್ಸ್ಗೆ ತಲುಪಿಸುತ್ತೆ. ಯಾವಾಗ ಈ ಇನ್ಸುಲಿನ್ ಕರೆಕ್ಟ್ ಆಗಿ ವರ್ಕ್ ಆಗೋದಿಲ್ವೋ ಅಥವಾ ಇನ್ಸುಲಿನ್ ಪ್ರೊಡಕ್ಷನ್ ಆಗೋದಿಲ್ವೋ ಆಗ ಈ ಗ್ಲೂಕೋಸ್ ನಮ್ಮ ರಕ್ತದಲ್ಲೇ ಉಳ್ಕೊಳ್ಳುತ್ತೆ. ಇದನ್ನೇ ನಾವು ಡಯಾಬಿಟಿಸ್ ಅಥವಾ ಹೈಪರ್ ಗ್ಲೈಸಿಮಿಯಾ ಅಂತ ಕರಿತೀವಿ. ಈ ಗ್ಲೂಕೋಸ್ ಅಥವಾ ಶುಗರು ಹೋಗ್ತಾ ಹೋಗ್ತಾ ನಮ್ಮ ನರ್ವು, ಬ್ಲಡ್ ವೆಸಲ್ಸ್ ಅಂದ್ರೆ ರಕ್ತನಾಳ, ಕಿಡ್ನಿ, ಕಣ್ಣು ಹಾಗೆ ಕಾಲನ್ನ ಕೂಡ ಡ್ಯಾಮೇಜ್ ಮಾಡುತ್ತೆ. ಹೇಗೆ ಡಯಾಬಿಟಿಸ್ ನಮ್ಮ ಕಾಲಿಗೆ ಎಫೆಕ್ಟ್ ಮಾಡುತ್ತೆ ಅಂತ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ನರ್ವ್ ಡ್ಯಾಮೇಜ್ ಅಥವಾ ಡಯಾಬಿಟಿಕ್ ನ್ಯೂರೋಪತಿ ಅಂತ ಕರಿತೀವಿ. ಹೈ ಬ್ಲಡ್ ಶುಗರು ನಮ್ಮ ಕಾಲಲ್ಲಿ ನರ್ವ್ಸ್ ನ ಡ್ಯಾಮೇಜ್ ಮಾಡುತ್ತೆ. ಇದರಿಂದ ನಮ್ಮ ಕಾಲಲ್ಲಿ ಮರಗುಟ್ಟೋದು ಅಥವಾ ಜೂ ಹಿಡಿಯೋದು ಅಂತ ಕರಿತೀವಿ. ಅಂದ್ರೆ ಡಯಾಬಿಟಿಸ್ ಪೇಷಂಟ್ಸ್ಗೆ ಯಾವುದೇ ತರ ಫೀಲ್ ಆಗಲ್ಲ, ಮತ್ತೆ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ. ನಿಮಗೆ ಯಾವುದೇ ಜಾಗದಲ್ಲಿ ಕಟ್ಟಾದ್ರೆ ಅಥವಾ ಗಾಯ ಆಗಿದ್ರೆ ನಿಮಗೆ ಫೀಲ್ ಆಗೋದು ಕೂಡ ಗೊತ್ತಾಗಲ್ಲ. ಹಾಗೆ ಆ ಗಾಯ ತುಂಬಾ ದಿನಗಳ ಕಾಲ ನಿಮ್ಮ ಗಮನಕ್ಕೆ ಕೂಡ ಬರಲ್ಲ. ನೆಕ್ಸ್ಟ್ ಬಂದು ಪುವರ್ ಬ್ಲಡ್ ಸರ್ಕ್ಯುಲೇಷನ್ ಅಥವಾ ಪೆರಿಫೆರಲ್ ಆರ್ಟರಿ ಡಿಸೀಸ್ ಅಂತ ಕರಿತೀವಿ. ಈ ಡಯಾಬಿಟೀಸ್ ನಿಮ್ಮ ಕಾಲಿಗೆ ಬ್ಲಡ್ ಸಪ್ಲೈನ ರೆಡ್ಯೂಸ್ ಮಾಡುತ್ತೆ. ಆಗ ನ್ಯೂಟ್ರಿಯೆಂಟ್ಸ್ ಮತ್ತೆ ಆಕ್ಸಿಜನ್ ಸರಿಯಾಗಿ ಹೋಗಕ್ಕಾಗಲ್ಲ. ಇದರಿಂದ ಏನಾಗುತ್ತೆ, ಚಿಕ್ಕ ಗಾಯನೂ ಕೂಡ ತುಂಬಾ ನಿಧಾನಕ್ಕೆ ವಾಸಿ ಆಗುತ್ತೆ. ಹಾಗೆ ನರ್ವ್ ಡ್ಯಾಮೇಜ್ ಆಗಿ ಅದ್ರ ಜೊತೆಗೆ ಬ್ಲಡ್ ಸಪ್ಲೈ ಕೂಡ ಕಮ್ಮಿ ಆದ್ರೆ ಚಿಕ್ಕ ಗಾಯನೂ ಕೂಡ ಅಲ್ಸರ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಸೀರಿಯಸ್ ಇನ್ಫೆಕ್ಷನ್ ಆಗುತ್ತೆ. ಹಾಗೆ ಈ ಇನ್ಫೆಕ್ಷನ್ ಏನಾದ್ರೂ ಬೋನ್ ಅಥವಾ ಟಿಶ್ಯೂಗೆ ಸ್ಪ್ರೆಡ್ ಆದ್ರೆ ನಿಮ್ಮ ಜೀವ ಉಳಿಸೋಕೆ ನಿಮ್ಮ ಕಾಲನ್ನ ಡಾಕ್ಟರ್ ಕಟ್ ಮಾಡ್ಬೇಕಾಗತ್ತೆ. ಏನಪ್ಪ ಈ ಕಾಲು ಕಟ್ ಮಾಡಿ ತೆಗಿಯೋದಕ್ಕೆ ಕಾರಣಗಳು ಅಂತಂದ್ರೆ, ಪೇಷಂಟ್ ಚಿಕ್ಕ ಗಾಯನ ಇಗ್ನೋರ್ ಮಾಡ್ತಾರೆ. ಈ ಚಿಕ್ಕ ಗಾಯ ಅಥವಾ ಬ್ಲಿಸ್ಟರ್ ಆದಾಗ ಟ್ರೀಟ್ಮೆಂಟ್ನ ಮಾಡ್ಲಿಲ್ಲ ಅಂತಂದ್ರೆ ಅದು ದೊಡ್ಡ ಗಾಯ ಆಗಿ ಇನ್ಫೆಕ್ಷನ್ ಆಗುತ್ತೆ. ಮತ್ತೆ ಲಾಸ್ ಆಫ್ ಸೆನ್ಸೇಷನ್ ಅಂತ ಕರಿತೀವಿ. ಅಂದ್ರೆ ಪೇಷಂಟ್ಗೆ ನೋವು ಫೀಲೇ ಆಗಲ್ಲ. ಆಗೇನಾಗುತ್ತಂದ್ರೆ ಒಂದು ಗಾಯನೂ ಕೂಡ ಗಮನಕ್ಕೆ ಬರಲ್ಲ. ಹಾಗೆ ನಿಮ್ಮ ಕಾಲಿನ ಹೈಜೀನ್ ಕೂಡ ಮೇಂಟೈನ್ ಮಾಡಲಿಲ್ಲ ಅಂತಂದ್ರೆ, ಹಾಗೆ ನಿಮ್ಮ ಉಗುರನ್ನ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ, ಮತ್ತೆ ವೀಕ್ ಇಮ್ಯುನಿಟಿ, ಮತ್ತೆ ಈ ಹೈ ಬ್ಲಡ್ ಶುಗರ್ನಿಂದ ನಿಮ್ಮ ಇನ್ಫೆಕ್ಷನ್ನ ಕಮ್ಮಿ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಹಾಗೆ ನೀವು ಮೆಡಿಕೇಶನ್ನ ತಗೊಳ್ಳೋದು ತುಂಬಾ ಲೇಟ್ ಮಾಡಿದ್ರೆ, ಮತ್ತೆ ತುಂಬಾ ಜನ ಡಾಕ್ಟರ್ನ ಹೋಗಿ ಕನ್ಸಲ್ಟ್ ಮಾಡೋದಕ್ಕೆ ತುಂಬಾನೇ ಟೈಮ್ ತಗೋತಾರೆ. ಅಷ್ಟ್ರಲ್ಲಿ ಏನಾಗಿರುತ್ತಂದ್ರೆ ಇನ್ಫೆಕ್ಷನ್ ತುಂಬಾನೇ ಸ್ಪ್ರೆಡ್ ಆಗಿರುತ್ತೆ. ಆಗ ಏನಾಗುತ್ತಂತಂದ್ರೆ ಡಾಕ್ಟರು ನಿಮ್ಮ ಕಾಲನ್ನ ಅಥವಾ ಕೈ ಬೆರಳನ್ನ ಉಳಿಸ್ಕೊಳ್ಳೋದಕ್ಕೆ ಕಾಲ ಮೀರಿ ಹೋಗಿರುತ್ತೆ. ಯಾವಾಗ ಡಾಕ್ಟರು ನಿಮ್ಮ ಕಾಲು ಅಥವಾ ನಿಮ್ಮ ಬೆರಳನ್ನ ಕಟ್ ಅಥವಾ ಆಂಪ್ಯೂಟ್ ಮಾಡಬೇಕು ಅಂತ ಹೇಳ್ತಾರಂದ್ರೆ, ಫಸ್ಟ್ ಡಾಕ್ಟರ್ ನಿಮ್ಮ ಇನ್ಫೆಕ್ಷನ್ ಎಷ್ಟು ಡೀಪ್ ಆಗಿ ಸ್ಪ್ರೆಡ್ ಆಗಿದೆ ಅಂತ ನೋಡ್ತಾರೆ. ಬರೀ ಅದೇನಾದ್ರೂ ಸ್ಕಿನ್ ಮೇಲಿದ್ರೆ ಅದನ್ನ ಕ್ಲೀನ್ ಮಾಡಿ ಅಥವಾ ಡ್ರೆಸ್ಸಿಂಗ್ ಮಾಡಿ ಆಂಟಿಬಯೋಟಿಕ್ಸ್ ನ ಕೊಟ್ಟು ಸರಿಪಡಿಸ್ತಾರೆ. ಇನ್ಫೆಕ್ಷನ್ ಏನಾದ್ರೂ ಬೋನ್ ಅಥವಾ ಟಿಶ್ಯೂಗೆ ಸ್ಪ್ರೆಡ್ ಆಗಿದ್ರೆ ಇದು ನಿಮ್ಮ ಜೀವಕ್ಕೆ ತೊಂದರೆ ಕೊಡುತ್ತೆ. ಈ ಕೇಸಲ್ಲಿ ಏನ್ ಮಾಡ್ತಾರೆ, ಸರ್ಜರಿನ ಮಾಡಿ ಆ ಪಾರ್ಟು ಕೈ ಅಥವಾ ಕಾಲ್ ಏನಿರುತ್ತೆ ಅದನ್ನ ಕಟ್ ಮಾಡಿ ರಿಮೂವ್ ಮಾಡ್ಬೇಕಾಗುತ್ತೆ. ಇದು ಒಂದು ದುಃಖದ ಸಂಗತಿ, ಆದ್ರೆ ಏನು ಮಾಡಕ್ಕಾಗಲ್ಲ, ಯಾವುದೇ ತರದ ಆಪ್ಷನ್ ಇರಲ್ಲ. ನೀವು ಕೂಡ ಡಯಾಬಿಟಿಸ್ ಅಥವಾ ಶುಗರ್ ಕಾಯಿಲೆ ಇದ್ರೆ ನೀವು ಕಾಲು ಅಥವಾ ನಿಮ್ಮ ಕೈ ಬೆರಳನ್ನ ಉಳಿಸ್ಕೋಬೇಕು ಅಂತ ಅಂದ್ರೆ ನೀವು ಈ ಇಂಪಾರ್ಟೆಂಟ್ ಸ್ಟೆಪ್ಸ್ ನ ಫಾಲೋ ಮಾಡಿ. ಏನಂದ್ರೆ ಡೈಲಿ ನಿಮ್ಮ ಕಾಲನ್ನ ಚೆಕ್ ಮಾಡಿ, ಗಾಯ ಆಗಿದ್ಯಾ ಅಥವಾ ಅಲ್ಸರ್ ಆಗಿದ್ಯಾ ಅಥವಾ ಊತ ಆಗಿದ್ಯಾ ಅಂತ ಚೆಕ್ ಮಾಡಿ. ನಿಮ್ಮ ಕಾಲನ್ನ ಕ್ಲೀನ್ ಆಗಿ ಮೈಲ್ಡ್ ಸೋಪಿಂದ ಕ್ಲೀನ್ ಮಾಡಿ. ಎಸ್ಪೆಷಲಿ ನಿಮ್ಮ ಕಾಲಿನ ಬೆರಳು ಏನಿರುತ್ತಲ್ಲ ಅದರ ಸಂಧಿಗಳನ್ನ ಕ್ಲೀನ್ ಇಟ್ಕೊಳ್ಳಿ. ಪ್ರಾಪರ್ ಆಗಿರೋ ಚಪ್ಪಲಿನ ಹಾಕೊಳ್ಳಿ. ಹಾಗೆ ಟೈಟ್ ಶೂಸು ಅಥವಾ ಸ್ಲಿಪ್ಪರ್ಸ್ ನ ಯೂಸ್ ಮಾಡಬೇಡಿ. ನಿಮ್ಮ ಉಗುರನ್ನ ತುಂಬಾ ಜಾಗೃತೆಯಿಂದ ಕಟ್ ಮಾಡಬೇಕು. ಹಾಗೆ ತುಂಬಾ ಡೀಪ್ ಆಗಿ ಕೂಡ ಉಗುರನ್ನ ಕಟ್ ಮಾಡಬಾರ್ದು. ಹಾಗೆ ಡಾಕ್ಟರ್ ಹೇಳಿರುವಂತ ಡಯೆಟ್ಟು, ಹಾಗೆ ಎಕ್ಸಸೈಸ್ ಮತ್ತೆ ಮೆಡಿಕೇಶನ್ಸ್ ನ ಫಾಲೋ ಮಾಡಿ. ರೆಗ್ಯುಲರ್ ಆಗಿ ನಿಮ್ಮ ಕಾಲನ್ನ ಚೆಕ್ ಮಾಡಿ. ಸ್ಮೋಕಿಂಗ್ ಅಥವಾ ಆಲ್ಕೋಹಾಲ್ ಅಭ್ಯಾಸ ಏನ ಏನಾದ್ರೂ ಇದ್ರೆ ಅದನ್ನ ಸ್ಟಾಪ್ ಮಾಡಿ. ನಿಮ್ಮ ಶುಗರ್ ಲೆವೆಲ್ನ ಮೇಯ್ನ್ ಆಗಿ ಕಂಟ್ರೋಲ್ ಅಲ್ಲಿ ಇಡಿ. ಇದನ್ನ ಫಾಲೋ ಮಾಡಿದ್ರೆ ನೀವು ನಿಮ್ಮ ಕಾಲು, ನಿಮ್ಮ ಕೈಯನ್ನ ಉಳಿಸ್ಕೋಬಹುದು. ನೀವು ಡೈಲಿ ಕೊಡುವಂತ ಗಮನದಿಂದ ನಿಮ್ಮ ಕಾಲು ಮತ್ತೆ ನಿಮ್ಮ ಕೈಗಳನ್ನ ಉಳಿಸ್ಕೋಬಹುದು.